ಇವಾಗಿನ್ನು ನಮ್ಮ ಹೈಕೋರ್ಟ್ ವಕೀಲರ ಹತ್ರ ಮಾತನಾಡಿದ್ದೀವಿ. ಆ ವಕೀಲರ ಅಡ್ವೈಸ್ ಮೇರೆಗೆ ನಾವು ಮುಷ್ಕರವನ್ನು ಮುಂದೂಡಿದ್ವಿ. ಮತ್ತು ಎಲ್ಲ ಕೆಲಸಗಾರರಿಗೂ ಮುಷ್ಕರ ಮಾಡಿದ್ದಕ್ಕೆ thanks ಹೇಳಿ ಡ್ಯೂಟಿಗೆ ಹಾಜರಾಗಿ ಅಂತ ಹೇಳ್ತಾರೆ. ಮತ್ತು ನೆಕ್ಸ್ಟು ಹೈಕೋರ್ಟ್ ಹಿಯರಿಂಗ್ ಆಗುತ್ತೆ. ನಾವು ಕೇಸಿನ ಪೂರ್ಣವಾಗಿ ಭಾಗವಹಿಸಿ ಸರ್ಕಾರಕ್ಕೆ ಡೈರೆಕ್ಷನ್ ಕೂಡ ಕೊಡಿ ಅಂತ ಕೋರ್ಟನ್ನು ನಾವು ಕೇಳ್ತೀವಿ. ನಮ್ಮ ಜೊತೆ ಮಾತುಕತೆ ಮಾಡಿ ಸೆಟ್ಲ್ ಮಾಡಿ. ಇನ್ the mean time ನಾನು ಸರ್ಕಾರಕ್ಕೆ ಕೇಳೋದು, ನೀವೇ ಶುರು ಮಾಡಿದ್ದು, ವೆಯ್ಟ್ ಮಾಡಬೇಡಿ, ಮಾತುಕತೆ ಮೂಲಕ ಬಗೆಹರಿಸಿ. ಯಾಕೆಂದರೆ ಸಮಸ್ಯೆ ಸ್ಟ್ರೈಕ್ ಮುಂದೂಡಿರ್ಬೋದು, ಬಟ್ ಸಮಸ್ಯೆ ಬಗೆಹರಿಸದಿದ್ದರೆ ಆ ಒಂದು ಆಕ್ರೋಶ ವರ್ಕರ್ಸ್ ಮನಸ್ಸಲ್ಲಿರುತ್ತೆ. ವಾತಾವರಣ ಕೂಲ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಸರ್ಕಾರ.
ಸರ್, ಯಾವಾಗಿನಿಂದ
ಸರ್, ಇವಾಗ ನಿನ್ನೆ
ಮುಂದೂಡಿಕೆ ಅಂದ್ರೆ ಎಷ್ಟು
ನಿಮ್ಮ ನೌಕರರು ಈಗ ಡ್ಯೂಟಿಗೆ ಹೋಗ್ತಾರೆ ಅಂದ್ರೆ ಈಗಿನಿಂದ ನಾಳೆಯಿಂದ ಮಧ್ಯಾಹ್ನದಿಂದ?
ಇವಾಗಿನಿಂದಲೇ ಹೇಳಿದ್ವಿ, ಸಾಧ್ಯವಾದರೆ ಈಗಲೇ ಕ್ಷಣದ, ಯಾಕೆಂದರೆ ಡಿಪೋ ಸುತ್ತಮುತ್ತಲೇ ಇರ್ತಾರೆ, ಆದ್ದರಿಂದ ಸಾಧ್ಯವಾದರೆ ತಕ್ಷಣ ಹೋಗ್ಬಿಡಿ.
ಸರ್, ನಿನ್ನೆ ಹೈಕೋರ್ಟ್ ಕೂಡ ನೋಟಿಸ್ ಕೊಟ್ಟಾಗ ಇದು ನಿಮ್ದು ಕಾಪಿ ಬಂದಾಗ ಅದ್ರಲ್ಲಿ ಹೇಳಿದ್ದಂತೆ, ಇವತ್ತು ಹೈಕೋರ್ಟ್ ಕೂಡ ಗರಂ ಆಗಿದೆ, ಅಷ್ಟೊಂದು ಕಾನೂನಿನ ಬಗ್ಗೆ ಗೊತ್ತಿಲ್ಲ ನಿಮ್ಗೆ ಅಂತ.
ಅಲ್ಲ, ಕರ್ಮ ನಾವು ನಮ್ಮ ಅಡ್ವೊಕೇಟ್ ಕನ್ಸಲ್ಟ್ ಮಾಡಬೇಕಲ್ಲ.
ಅಂದ್ರೆ ನಿಮ್ಮ ಅಡ್ವೊಕೇಟ್ ಯಾರಿದ್ದ ಪುಸ್ತಕ ಅಂದ್ರೆ?
ಅಲ್ಲ, ಅಡ್ವೊಕೇಟ್ ರಾತ್ರಿ 10 ಗಂಟೆಯಲ್ಲಿ ಯಾರು ಅಡ್ವೊಕೇಟ್ ಹೋಗ್ತಾರೆ? ರಾತ್ರಿ ಬೆಳಗ್ಗೆ ಕಳಿಸಿದ್ದೀವಿ, ಅವರು ಕೋರ್ಟ್ಗೆ ಅಪಿಯರ್ ಆಗಿದ್ದಾರೆ ಇವತ್ತು.
ಅಲ್ಲ, ಇವಾಗ ಕೋರ್ಟ್
ಸರ್, ಇವತ್ತು ವಿಚಾರಣೆ ವೇಳೆನೂ ಕೂಡ ಹೈಕೋರ್ಟ್ ಅದನ್ನೇ ಹೇಳಿರೋದು. ನಾವು ನೋಟಿಸ್ ಸ್ವತಃ ಅಡ್ವೊಕೇಟ್ ಹೋಗಿ ನೋಟಿಸ್ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಟ್ಟಿದ್ದಾರೆ, ಅಷ್ಟ್ರ ಮೇಲೂ ನೀವು ಮುಷ್ಕರ ಮಾಡ್ತೀವಿ ಅಂತ ಹೇಳಿರುವಂತದ್ದು ಸರಿಯಲ್ಲ. ಕೂಡ್ಲೆ ಅವ್ರು ಯಾಕೆ ಅವ್ರ ಮೇಲೆ ಯಾಕೆ ನ್ಯಾಯ ನಿಂದನೆ ಕೇಸ್ ಹಾಕ್ಬಾರ್ದು ಅನ್ನುವಂಥದ್ದು ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲ, ನಮ್ಮ ಅಡ್ವೊಕೇಟು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಟ್ಟಿಲ್ಲ. Ananth Subbarao president KSRTC staff and workers federation notice, ಅವ ಸ್ಟ್ರೈಕ್ ಕರೆ ಕೊಟ್ಟಿಲ್ಲ ಈ ಜಂಟಿಯ ಕ್ರಿಯಾ ಸಮಿತಿಗೆ. ಇವಾಗ ಅವರೇ ಹೇಳಿದ್ದಾರೆ ಇಡೀ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಡಿ ಅಂತೆಲ್ಲ ಹೇಳಿದ್ದಾರೆ. ಆದ್ದರಿಂದ ನಾವು ನೆಕ್ಸ್ಟ್ ಕೋರ್ಟ್ ಪ್ರೊಸೀಡಿಂಗ್ಸನ್ನು ನಾವು ಅದರಲ್ಲಿ ಭಾಗವಹಿಸ್ತೀವಿ. ಮತ್ತು ಇವಾಗ ಸ್ಟ್ರೈಕನ್ನು ನಾವು ಸಸ್ಪೆಂಡ್ ಮಾಡಿದ್ವಿ ಕೋರ್ಟ್ ಆರ್ಡರ್ ಮೇರೆಗೆ.
ಸರ್, ಈಗ ಅಂದ್ರೆ ಈಗ 7ನೇ ತಾರೀಕು ಮತ್ತೆ ಹಿಯರಿಂಗ್ ಇದೆ ಸರ್, ಅಲ್ಲಿ ತನಕ ಸ್ಟ್ರೈಕ್ ಮುಂದೂಡುತ್ತಾ ಅಥವಾ ಹೆಂಗೆ, ಅಥವಾ ಹಿಯರಿಂಗ್ ಮುಗಿದ್ಮೇಲೆ ಹೆಂಗೆ?
ಇಲ್ಲ, ಸ್ಟ್ರೈಕ್ ಈಗಲೇ ಸ್ಟ್ರೈಕ್ ಸಸ್ಪೆಂಡ್ ಮಾಡಿದ್ದೀವಿ. ಮುಂದೆ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಮಾತುಕತೆ ಕರಿಬೋದು, ಕೋರ್ಟ್ ಡೈರೆಕ್ಷನ್ ಕೊಡ್ಬೋದು. Since court has intervened, we wait for it. ಕಾಲು ಇಷ್ಟು ತಿಂಗಳೇ ಕಾದಿದ್ದೀವಿ, ಅದೇ ನಮ್ಮದೇ ತಕರಾರಿದೆ.
ಸರ್, ಮುಷ್ಕರ ಕೈ ಬಿಟ್ಟಿದ್ದೀರಾ?
ಮುಷ್ಕರ ಕೈ ಬಿಟ್ಟಿಲ್ಲ, ಮುಂದೂಡಿದ್ವಿ. ನೋಡಿ, ಇಲ್ಲಿದ್ದನ್ನು ಹಿಂಗೆ ಹಾಕಿದ್ವಿ ಅಷ್ಟೇ, ಇದು ತೆಗೆದಿಲ್ಲ.
ಅಲ್ಲಿ
ಮುಷ್ಕರ ಮಾಡ್ತೀರಾ?
ತೀರ್ಮಾನ.
ಅದು ಕೋರ್ಟ್ ಡಿಸಿಷನ್ ಮೇಲೆ. ಸಪೋಸಿಂಗ್ ಗೌರ್ಮೆಂಟ್ ಅವ್ರು ಕರೀತಾರೆ ಮಾತುಕತೆಗೆ, ಅದುವರೆಗೆ ನಾನೇನು ಹೇಳ್ತೀನಿ, ಗೌರ್ಮೆಂಟ್ಗೂ ಮ್ಯಾನೇಜ್ಮೆಂಟ್ಗೂ ಈ ಶಿಸ್ತಿನ ಕ್ರಮ ಅದು ಇದು ಕುಣಿದಾಡ್ತಿರಲಿಲ್ಲ, ಸ್ವಲ್ಪ ನಿಲ್ಲಿಸಿ ಯಾವುದಕ್ಕೂ ಕೈ ಹಾಕ್ಬಿಡಿ. ನೀವು ಹಂಗೆ ಕೈ ಹಾಕಿದ್ರೆ ವಾತಾವರಣ ಮತ್ತೆ ಕಲುಷಿತ ಆಗುತ್ತೆ. ಇವಾಗ ಕೋರ್ಟ್ ಯಾತಕ್ಕೆ ನಾವು ಸಸ್ಪೆಂಡ್ ಮಾಡಿತ್ತು? ಒಂದು ವಾತಾವರಣ ಸೃಷ್ಟಿ ಮಾಡಲಿ ಮಾತುಕತೆಗೆ ಅಂತ ಮಾಡಿದೆ. ಆದ್ದರಿಂದ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ನಿಮ್ಮ ಸುತ್ತೋಲೆ ಗಿತ್ತೋಲೆ ಎಲ್ಲ ಬದಿಗೊತ್ತಿ ನಗುಮುಖದಲ್ಲಿ ನೆಗೋಸಿಯೇಷನ್ಗೆ ಬನ್ನಿ. ನಾವು ಕೇಳಿರೋದೇನು ಸಂಸ್ಥೆ ಮಾರುವಂಥ ಡಿಮಾಂಡ್ ಏನಿಲ್ಲ, ಆ ಡಿಮಾಂಡ್ ಈಡೇರಿಸಿ ಒಂದು ಕೈಗಾರಿಕಾ ಶಾಂತಿನ ನೆಲೆಸುವಂಗೆ ಮಾಡಿ ಅಂತ ಕೇಳ್ಕೊತೀನಿ.
ಸರ್, ಈಗ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್ಕಾರಕ್ಕೆ, ಯಾರು ಎಸ್ಮಾವನ್ನ ಉಲ್ಲಂಘನೆ ಮಾಡಿದ್ರು ಎಸ್ಮಾ ಕಾಯಿಲೆ 9ರಡಿ ಅವರನ್ನ ಬಂಧಿಸುವಂತದ್ದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿದೆ.
ಮುಷ್ಕರನೇ ವಾಪಸ್ ತಗೊಂಡೋದ್ಮೇಲೆ ಎಸ್ಮಾ ಪ್ರಶ್ನೆ ಇಲ್ಲ.
ಅಲ್ಲಲ್ಲ, ಮುಷ್ಕರ ಮುಂದೂಡಿರೋದ್ರಿಂದ ಎಸ್ಮಾ ಕಾಯ್ದೆ ಉಲ್ಲಂಘನೆ ಬರಲ್ಲ.
ಮುಂದೂಡಿದ ಮೇಲೆ
ಎಸ್ಮಾ ಕಾಯ್ದೆ ಉಲ್ಲಂಘನೆ ಹೇಗೆ ಬರುತ್ತೆ?
ಸರ್, ಇವತ್ತು ಕೆಲಸ ಮಾಡೋದ್ರ ಬಗ್ಗೆ ಸರ್ ಹೇಳಿರೋದು. ಇವತ್ತು ಕೆಲಸಕ್ಕೆ ಹೋಗಿ ಕೆಲಸಕ್ಕೆ ಬಂದಿಲ್ವಲ್ಲ, ಅವ್ರ ಬಗ್ಗೆ ಕೂಡ ಹೇಳಿದ್ದಾರೆ.
ಹಾಂ, ಇಲ್ಲ, ಅವ್ರಿಗೆ ನಾವು ಕರೆ ಕೊಟ್ಟಿಲ್ಲ, ಸ್ಟ್ರೈಕ್ ಮುಂದಕ್ಕೆ
ಅವ್ರ ಬಗ್ಗೆ ತಗೊಳ್ಳಿ.
ಇಲ್ಲ ಸರ್, ನಿನ್ನೆ ನೋಡಿದ್ರೆ ಕೊಟ್ಟಿದ್ದೀವಿ ಅಂತೀರಾ,
ಹಾಕಿದೀವಿ ಅಂತ ಹೇಳಿಲ್ಲ.
ಅಲ್ಲ ಅಲ್ಲ,
ಇಲ್ಲ, ಇವಾಗ ನಿಮ್ಮ ಮೂಲಕ ನಾವು ಹೇಳ್ತಾ ಇದ್ದೀವಿ, ಮುಂದಕ್ಕೆ ಹಾಕಿದ್ರೆ ನಾವು ಸ್ಟ್ರೈಕ್.
ನಮ್ಮಲ್ಲೇ ಎರಡೆರಡು ಬರ್ತೈತೆ ಸರ್. ಅದನ್ನ ನೀವು ಬೆಳಗ್ಗೆನೆ ಹೇಳ್ಬೋದಾಯ್ತಲ್ಲ.
ಬೆಳಗ್ಗೆ ನಮ್ಗೆ ಆರ್ಡರ್ ಗೊತ್ತಿಲ್ಲ.
ಬೆಳಗ್ಗೆ ನೀವು ವಕಾಲತ್ ಆಗೋ ಟೈಮಲ್ಲೂ ಕೂಡ, ನೀವು ಸೈನ್ ಮಾಡೋ ಟೈಮಲ್ಲೂ ಕೂಡ ನಿಮ್ಮ Advocate ವಾದ ಮಾಡಿರೋ ಪ್ರಕಾರ ಬೆಳಗ್ಗೆನೆ ಸೈನ್ ಮಾಡಿದ್ದಾರೆ ಅವರು, ನಾವು ವಾಪಸ್ ತಗೋತೀವಿ ಅಂತ ನೀವು ಬೆಳಗ್ಗೆ ಹೇಳ್ಬೋದಾಯ್ತಲ್ಲ.
It is not slow.
ಇಷ್ಟೊತ್ತವ್ರು ಯಾಕೆ ಇದು ಮಾಡ್ತಾ ಇದ್ರಿ ನೀವು?
ಅಲ್ಲ, we wanted to know the court order.
Sir, ನೀವೇ ಕೈ ಬಿಡ್ತೀವಿ ಅಂದ್ಮೇಲೆ ಕೋರ್ಟ್ ಅದನ್ನೇ ಹೇಳಿದ್ದೆ, ಕೈ ಬಿಡಿ ಅಂತಾನೆ ಹೇಳಿದ್ದೆ. ನೀವು ಅದನ್ನ ಬೆಳಗ್ಗೆ ಹೇಳ್ಬೋದಾಯ್ತಲ್ಲ, ಸುಮ್ಮನೆ ಯಾಕೆ ದಾರಿ ತಪ್ಪಿಸ್ತಾ ಇದ್ರಿ ಅಂತ.
ಹಾಗೆ ಮಾಡೋಕ್ಕಾಗಲ್ಲ. ವಕೀಲರು ನಾವು ಕೇಸ್ ಕೊಟ್ಟ ಮೇಲೆ ಅವರು ಅಪಿಯರ್ ಆಗಿ ಕೋರ್ಟ್ ಏನು ನಿರ್ದೇಶನ ಕೊಡುತ್ತೋ ಅದನ್ನು ಜಾರಿ ಮಾಡ್ತೀವಿ ಅಂತ ಬೆಳಗ್ಗೆ ಕೂಡ ಹೇಳಿದ್ರು. Same thing we are doing ನಾವು.
ಸರ್, ಅಲ್ಲ, ವಕೀಲರು ಹೇಳಿರೋದು ನಾವು ಬೆಳಿಗ್ಗೆ ಅಫಿಡೇವಿಟ್ ಹಾಕೋ ಟೈಮಲ್ಲೇ ಕೈ ಬಿಡ್ತಾ ಇದೀವಿ ಅಂತಾರೆ, ಕೊಟ್ಟಿದೀವಿ ಅಂತ ಹೇಳಿದ್ದಾರೆ ವಕೀಲರು. ನಿಮ್ಮ ವಕೀಲರು ಮಾತಾಡಿದ್ದಾರೆ ಅಮೃತೇಶ್ ಅವರು. ಈಗ ನೋಡಿದ್ರೆ ಬೆಳಗ್ಗೆನೆ ಸರ ಯಾರು ಇವರು
ಅಮೃತೇಶ್ ನಮ್ಮ ವಕೀಲರಲ್ಲ.
ನಮ್ಮ ವಕೀಲರಲ್ಲ.
ಸರ್, ಸರಿ ನಿಮ್ಮ ಇವರು ನಾರಾಯಣ ಸ್ವಾಮಿ ಅವರು ಹೇಳಿರೋ ಸರಿ.
ನಮ್ಮ ವಕೀಲರು ನಾರಾಯಣ ಸ್ವಾಮಿ ಅವರು.
ಹಾ
ಅಲ್ಲ, ಇವಾಗ ಕೋರ್ಟ್ ಆರ್ಡರ್ ಮಾಡಿದರೆ ನಾವು ಜಾರಿ ಮಾಡ್ತೀವಿ. The matter ends.
ಹೇಳಿ ಇನ್ನೊಂದ್ಸಲ ಎಲ್ಲ ಎಂತ.
ಅದರಲ್ಲಿ ಹೇರ್ ಸ್ಪ್ಲಿಟಿಂಗ್ ಅವಕಾಶವೇ ಇಲ್ಲ.
ವರ್ಕರ್ಸ್ ಒಂದ್ಸರ್ತಿ
ಆ್ಯಂಡ್ ಎಲ್ಲರೂ ಕೂಡ ದಯಮಾಡಿ ಕೆಲಸಕ್ಕೆ ಹೋಗಿ, ನಾವು ಯಾವುದೇ ತೊಂದರೆಗಳಾದರೂ ನಾವು ನೋಡ್ಕೋತೀವಿ ಅನ್ನೋ ವಿಶ್ವಾಸನೇ ಅವ್ರು ಕೊಡ್ತೀವಿ.
ಆಯ್ತು
ಸರ್, ಈಗ ಅಷ್ಟು ಒಳಗಡೆ 7ನೇ ತಾರೀಕು ಒಳಗಡೆ ಗೌರ್ಮೆಂಟ್ ಏನಾದ್ರು ಮಾತುಕತೆ ಕರೆದ್ರೆ ಹೋಗ್ತೀರಾ ಹೇಗೆ ಏನು ಸರ್?
ಅದು ನಾವೇ ದೇವರನ್ನೇ ಹೋಗ್ತೀವಿ ಅಂತ ಹೇಳಿದ್ರೆ ಆಫ್ಟರ್ ಅಲ್ಟಿಮೇಟ್ಲಿ ಮಾತುಕತೆ ಮೂಲಕನೇ ಅದು ಬಗೆಹರಿಬೇಕಾಗ್ತದೆ.
ಸರ್, ಈಗ ಗೌರ್ಮೆಂಟ್ ನಿಮ್ಮನ್ನ ಸರ್, ಈಗ ಕೋರ್ಟ್ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ನೇರವಾಗಿ ಹೇಳಿರುವಂತ ಸಂದರ್ಭದಲ್ಲಿ ಕೋರ್ಟ್ ಇವಾಗ ಸರ್ಕಾರ ನಿಮ್ಮನ್ನ ಕರೆಯುತ್ತೆ ಅನ್ಸುತ್ತಾ ಸಂಧಾನಕ್ಕೆ?
ಸರ್, ಅದು ಅಲ್ಟಿ
ಇಲ್ಲ, ಇವಾಗ ಸ್ಟ್ರೈಕ್ನೇ ನಾವು ಮುಂದೂಡಿದ ಮೇಲೆ ಏನು ಆ್ಯಕ್ಷನ್ ತಗೊಳ್ತಾರೆ ಅವರು?
ಸರ್ಕಾರ ಆಕ್ಷನ್ ತಗೊಳುತ್ತಲ್ಲ ಸರ್. ಈಗ ನೀವು ಕರೆದ್ರೆ, ಸರ್ಕಾರ ಕರೆದು ನಿಮ್ ಜೊತೆ ಮಾತುಕತೆ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಹೋಗ್ತೀರಾ ಅಂತ ಹೇಳ್ತಿದ್ದಾರೆ.
ಹೌದು,
ಬಟ್ ಈಗ ಸರ್ಕಾರ ಈ ಪರಿಸ್ಥಿತಿಯಲ್ಲಿ ನಿಮ್ಮನ್ನ ಮಾತುಕತೆ ಕರೆಯುತ್ತೆ ಅನ್ಸುತ್ತಾ?
ಕರೀತಾ.
ಕಂಪ್ಲೀಟ್. ಒಂದ್ ನಿಮಿಷ ಮೇಡಮ್ ಅವರೇ, ಒಂದ್ ನಿಮಿಷ.
ನಾವ್ ಹೆಂಗೆ ಹೇಳೋಣ, ಒಂದು ನಿಮಿಷ, ನಾವ್ ಹೆಂಗೆ ಹೇಳೋದು ಅವ್ರಿಗೆ ಬಿಟ್ಟಿದ್ದು.
ಕೈಗಾರಿಕಾ ಶಾಂತಿಯನ್ನ ಸಾರಿಗೆ ನಿಗಮಗಳಿಗೆ ಸ್ಥಾಪನೆ ಮಾಡಬೇಕು ಅವ್ರು ಹೇಳಿದ್ದಾರೆ. ಒಂದನೇದು. ಎರಡನೇದು, ಈ ರಾಜ್ಯದ ಜನತೆಗೆ ಸುಗಮವಾದಂತ ಸೇವೆ ಕೊಡಬೇಕು. ಅವೆರಡು ಸರ್ಕಾರಕ್ಕಿದ್ರೆ ಅವ್ರ ಕರೆದು ಮಾತುಕತೆ ಆಡಿ ಸೆಟ್ಲ್ ಮಾಡಬೇಕು.
ಸೊ ಅದರಿಂದ ಅವ್ರು ಮಾಡ್ತಾರ ಬಿಡ್ತಾರ ಅನ್ನೋ ಪ್ರಶ್ನೆ ಇಲ್ಲ. ಕೈಗಾರಿಕಾ ಶಾಂತಿ ಬೇಕು. 1,15,000 ಜನ ನೌಕರರು ನಗುಮುಖದಿಂದ ಕೆಲಸ ಮಾಡಬೇಕು. ಈ ನಾಡಿನ ಜನತೆ ಸೇವೆ ಮಾಡಲಿಕ್ಕೆ ಸರ್ಕಾರ ಮಾತುಕತೆ ಕರೀಬೇಕು, ಸೆಟ್ಲ್ ಮಾಡಬೇಕು. ಸಮಸ್ಯೆ ಸೆಟ್ಲ್ ಆಗದೆ ಇದ್ರೆ ನಿರಂತರವಾಗಿ ಕೈಗಾರಿಕಾ ಸಮಸ್ಯೆ ಇರುತ್ತೆ, ಅಶಾಂತಿ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ವಿನಂತಿ ಮಾಡಿದ್ವಿ. ಸಾರಿಗೆ ನಿಗಮ ನೌಕರಲ್ಲಿ ನಾವು ವಿನಂತಿ ಮಾಡೋದು, ನೀವು ಆಡಳಿತ ವರ್ಗ ಮತ್ತಿತರೆ ಕೆಲವರು ಅಲ್ಲಿ ಕೆಳ ಹಂತದಲ್ಲಿ ಸಣ್ಣ ಸಣ್ಣ ಇದು ಮಾಡ್ತಾರೆ, ಅದು ಯಾವ್ದಕ್ಕೂ ನೀವು ಗಮನ ಕೊಡಬೇಡಿ. ಹೆದರಿಕೆ ಬೆದರಿಕೆ ಇದು ಯಾವಕ್ಕೂ ಕೂಡ ಗಮನ ಕೊಡಬೇಡಿ. ಜಂಟಿ ಕ್ರಿಯಾ ಸಮಿತಿ ಸದಾಕಾಲ ಸಾರಿಗೆ ನಿಗಮಗಳ ನೌಕರರ ಜೊತೆ ಇರುತ್ತೆ. ಮುಂದಿನ ಏನ್ ಕ್ರಮ ಇರುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಡಿಸೆಂಬರ್ ವರೆಗೂ ಎಸ್ಮಾ ಜಾರಿಯಾಗಿದೆ. ಎಸ್ಮಾ ಜಾರಿಯಾದಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಡಿಸೆಂಬರ್ ವರೆಗೂ ಕೂಡ ಮುಂದೂಡ್ತೀರಾ ನಿಮ್ಮ ಪ್ರತಿಭಟನೆ, ನಿಮ್ಮ ಮುಷ್ಕರವನ್ನು?
ಅಲ್ಲ, ಇವಾಗ ಸ್ಟ್ರೈಕ್ ವಾಪಸ್ ತಗೊಂಡು ಮುಂದೆ ಹಾಕಿದೀವಲ್ಲ.
ಸರ್ ಈಗ
ಎಸ್ಮಾ ನಾವು ಆಗ್ಲೇ ಹೇಳಿದೀವಿ, ಎಸ್ಮಾ ಬ್ರಿಟಿಷರ ಕಾಲದ ಕಾಯ್ದೆ, ಹೌದ್ರಾ? ಪ್ರಜಾಸತ್ತಾತ್ಮಕ ಸರ್ಕಾರ ಅದನ್ನು ಬಳಸಬಾರ್ದು, ಅದನ್ನ ಬಳಸಬಾರ್ದು. ನಾವು ಈಗಲೂ ಕೂಡ ವಿನಂತಿ ಸರ್, ಈಗಲೂ ಕೂಡ ವಿನಂತಿ ಮಾಡ್ತೀವಿ, ಎಸ್ಮಾ ಇತ್ಯಾದಿ ಕಾರ್ಮಿಕ ವಿರೋಧಿಯಾದಂತ, ಕೈಗಾರಿಕೆ ವಿರೋಧಿಯಾದಂತ ನೀತಿಗಳನ್ನ ಜಾರಿ ತರಬಾರ್ದು. ಅದು ಅಸ್ತಿತ್ವದಲ್ಲಿರುತ್ತೆ, ಸರ್ಕಾರ ಅದನ್ನು ಬಳಸಬಾರದು ಅಂತ ವಿನಂತಿ ಮಾಡ್ತೀವಿ.
ಸರ್ ಈಗ ನಿನ್ನೆ ಸಿದ್ದರಾಮಯ್ಯ ಅವರು 14 ತಿಂಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನೇನೋ ತಗೋತೀರಾ ಈಗ? ಈಗ ಮತ್ತೆ ಮಾತುಕತೆ ಕರೆದ್ರೆ 14 ತಿಂಗಳು ಕೊಡ್ತೀನಿ ಅಂತ ಹೇಳಿಲ್ಲ, ಅದು ತಗೊಳ್ಳಲ್ವಾ?
ಇಲ್ಲ, ಈ ಪೀಸ್ ಮೀಲ್ ಕ್ವಶನ್ನೇ ಇಲ್ಲ. ಇಲ್ಲ ಇಲ್ಲ, ನೆಗೋಷಿಯೇಟ್ ಆಗಬೇಕು, ಸೆಟ್ಲ್ ಆಗಬೇಕು ಫೈನಲ್ ಆಗಿ.
ಅದು ಬೇಡ.
14 ತಿಂಗಳ ಅರಿಯರ್ಸ್ ಕೊಡಲ್ಲ.
ಇಲ್ಲ, ಅದು ತಗೊಳ್ಳೋದಿಲ್ಲ.
ಕೋರ್ಟ್ ಸೂಚನೆ ಕೊಟ್ರೆ ಸರ್, ಯಾಕಂದ್ರೆ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದ್ರು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ನಾವು ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಿರೋದು ಕೇಳ್ತಾ ಇದ್ದೇವೆ.
ಅಲ್ಲ, ಸರ್ಕಾರ ಸಂಸ್ಥೆ ಕೂಡ ನಷ್ಟದಲ್ಲಿತ್ತು ಅಂತ ಕೂಡ ಹೇಳಿದ್ರು.
ಏನು ಕಷ್ಟದಲ್ಲೇ ಸರ್ಕಾರನೇ ಇತ್ತು, ಸರ್ಕಾರದವ್ರು ಸಂಬಳ ಕೊಟ್ಟಿಲ್ವಾ, ಸರ್ಕಾರದವ್ರು ಪೇ ಕಮಿಷನ್ ಜಾರಿ ಮಾಡಿಲ್ವಾ, ಅದೆಲ್ಲ ಪ್ರಶ್ನೆ ಅಲ್ಲ.
ಸರಿ, ಮುಂದಿನ ಹೋರಾಟ ಹೇಗಿರುತ್ತೆ ಸರ್?
ಇದುವರೆಗೆ ಏನು ಅಂದರೆ ದುಡ್ಡು ಕಾಸಿನ ಬಗ್ಗೆ ಯಾವುದೇ ಸಮಸ್ಯೆ ನೆಗೋಸಿಯೇಷನ್ ಯಾವುದೇ ಹಂತದಲ್ಲಿ ರೇಸ್ ಮಾಡಿಲ್ಲ.
ಮುಂದಿನ ಹೋರಾಟ ಹೇಗಿರುತ್ತೆ ಸರ್? ಸರ್ ಮುಂದಿನ ಹೋರಾಟ
ಯಾಕೆ ಅವ್ರಿಗೂ ಗೊತ್ತು ನಮ್ಮಿಂದ ಯಾವುದೇ ಲಾಸ್ ಆಗಿಲ್ಲ ಅಂತ.
ಸರ್, ಒಂದು ಇಂಗ್ಲೀಷ್ ಅಲ್ಲಿ ಹೇಳ್ಬಿಡಿ ಸರ್, ಇಂಗ್ಲೀಷಲ್ಲಿ.
ಸರ್, ಮುಂದೆ ಮುಷ್ಕರ ಮುಂದೆ ಏನಾದ್ರು ಇರುತ್ತಾ?
ಇಲ್ಲ, ಮುಂದೆ ಇನ್ನೇನು ನಾವು ಭವಿಷ್ಯ ಹೇಳಕ್ ತಯಾರಿಲ್ಲ, ವರ್ತಮಾನವನ್ನು ಅಡ್ರೆಸ್ ಮಾಡ್ತಾ ಇದ್ದೀವಿ. See, the point is that we gave a strike call and the strike started from almost yesterday night. In many depots strike started.
ಸರಿ, ಇವಾಗ ಸರ್ಕಾರ 14 ತಿಂಗಳದ್ದು ಅರಿಯರ್ಸ್ ಮಾತ್ರ ಕೊಡ್ತೀವಿ ಅಂತ ಹೇಳಿದೆ. ಅಲ್ಲಿಗೆ ಸುಮ್ಮನಾಗ್ತೀರಾ ಇಲ್ಲ ಫುಲ್ ಅಮೌಂಟ್ ಬೇಕು ಅಂತ?
ಅಲ್ಲ, ನಾವು ಫುಲ್ 38 ತಿಂಗಳು. And yesterday there was a discussion between us and the government.
38 ತಿಂಗಳು arrears.
Our main demand was 138 months arrears and wage hike of 25% from 1/1/24.
Ananth sir, Sir, ಈಗ ಮುಷ್ಕರ ಮುಂದೂಡಿಕೆ ಆಗಿರೋದು ಜಂಟಿ ಕ್ರಿಯಾ ಸಮಿತಿ ಗೆಲುವು, ಸರ್ಕಾರದ ಗೆಲುವು, ಯಾರ್ ಗೆಲುವು
ಇಲ್ಲಿ ಸೋಲು ಗೆಲುವು ಅನ್ನೋ ಪ್ರಶ್ನೆನೇ ಇಲ್ಲ. ವಿನ್ ವಿನ್ ಸಿಚುವೇಶನ್ ಎಲ್ರಿಗೂ. ನಾವು ಗೆದ್ದಿದ್ವಿ, ನೀವು ಗೆದ್ದಿದ್ದೀರಾ, ನಮ್ಮ ಬಗ್ಗೆ ಅಂತ ಹೇಳಿ.
ಸರ್? ಆಮೇಲೆ ಸರ್ಕಾರ 38 ತಿಂಗಳು ಕೊಡೋದೇ ಇಲ್ಲ ಅಂತ ಪಟ್ಟಿಡ್ಕೊಂಡು ಕೂತಿದೆ ಸರ್.
ನೋಡಿಪ್ಪ, ನಾನು
ನೀವು ಬಿಡೋದಿಲ್ಲ ಅಂತ, ನೀವು ಅವ್ರು ಕೊಡೋದಿಲ್ಲ ಅಂತ ಹೆಂಗೆ ಸರ್?
ಇನ್ನ 10 ವರ್ಷ ಆದ್ರೂ ಆಗಲ್ಲ ಸರ್.
ಹೇಳಿದೆ, ನಿನ್ನೆ ಆಗದೆ ಇರೋದು ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು, ಬಿಡೋ ಪ್ರಶ್ನೆ ಇಲ್ಲ ಅಲ್ಲಿ.
ಕೊಡೋದಿಲ್ಲ ಸರ್. ಈಗ ಕೊಡೋದಿಲ್ಲ ಅಂದ್ರೆ 14 ತಿಂಗಳು ಕೊಡೋವರೆಗೂ ತಗೊಂಡ್ಬಂದಿದ್ದೀವಿ. ಹಂಗೆ ಮುಂದೆ 38 ತಿಂಗಳು ಕೊಡೋವರೆಗೂ ತಗೊಂಡ್ಬರ್ತೀವಿ.
ಹಿಂದಿನ ಸಭೆಯಲ್ಲಿ ಏನು ಕೊಡಲ್ಲ ಅಂತಿದ್ರು, ನಿನ್ನೆ ಸಭೆಯಲ್ಲಿ 14 ತಿಂಗಳು ಕೊಡ್ತೀವಿ ಅಂತಿದ್ದಾರೆ.
ಹಾ, ಬಿಟ್ಕೊಟ್ಟಿದ್ದಾರೆ.
ಮುಂದೆ ಎಲ್ಲ ಕೊಡ್ಬೋದು.
ನಾವು ಒಂದೇನಂದ್ರೆ ಯಾವುದನ್ನು ಪ್ರೆಸ್ಯೂಮ್ ಮಾಡಿಕೊಂಡು ಪ್ರಿಜುಡಿಸ್ ಇಟ್ಕೊಂಡು ಆಗಲ್ಲ. ಸಿಚುವೇಶನ್ ಬಂದಾಗ ನಾವು ರೆಸ್ಪಾಂಡ್ ಮಾಡ್ತೀವಿ.
ಹಿಂದಿನ ಸಭೆಯಲ್ಲಿ ಏನು ಕೊಡಲ್ಲ.
ಇವಾಗ ನೀವೇ ಇಷ್ಟೊಂದು ಪ್ರಶ್ನೆ ಕೇಳ್ತೀರಾ, ನಾವು ಅದೆಲ್ಲ ಲೆಕ್ಕ ಹಾಕೊಂಡ್ಬಂದಿರ್ತೀವ, ಏನ್ ಕೇಳ್ತೀರಾ ಅಂತ.
ಸರ್, ನಿಮ್ಗೆಲ್ಲ ಗೊತ್ತಿದ್ರು ಹೇಳಿಲ್ಲ. ಎಲ್ಲ ಗೊತ್ತಿದ್ದು ನಿಮ್ಗೆ ಆದ್ರೂ ಹೇಳಿಲ್ಲ ನೀವು ಹೇಗೆ?
Okay sir, ಆಯ್ತು.
ಅಲ್ಲಲ್ಲ, ಹಾಗಲ್ಲ ನಾನು ಹೇಳೋದು. How it situation develops, we respond. ಇವಾಗ ತಾವೇ ಹೇಳಿ, ಜುಲೈ 4 ಏನು ಕೊಡೋದಿಲ್ಲ, 3 ಕಾಸು ಕೊಡೋ ಹಾಗಿಲ್ಲ. ಓಕೆ, ಅದೇ 4th of August 717 ಕೋಟಿ ಹೆಂಗೆ ಬರುತ್ತೆ? ಒಂದು ತಿಂಗಳಲ್ಲಿ ಬದಲಾವಣೆ ಆಗಿತ್ತು.
ವಿಶ್ವಾಸ ಹೇಳಿ.
Okay sir.
ಅದು ನಮ್ಮ ಹೋರಾಟದ ನಂಬಿಕೆ.